Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 27. ರಾಧಾ ತಾನು ತಯಾರಾಗಿ ಬಂದು ಮತ್ತೆ ಬಾಲ್ಕನಿಯಲ್ಲಿ ಕೈಕಟ್ಟಿ ನಿಂತು ಸುತ್ತಮುತ್ತಲಿನ ನಿಸರ್ಗದ ತಂಪು ಸವಿಯುತ್ತಿದ್ದಳು. ರಮಣ್ ಸ್ನಾನ ಮುಗಿಸಿ ಬಂದರೂ ಅವಳು ಆ ಬಾಲ್ಕನಿಯಲ್ಲಿ ನಿಂತ ಜಾಗದಿಂದ ಕದಲಿರಲಿಲ್ಲ. ಹೊರಲೋಕದಲ್ಲೇ ಮುಳುಗಿ ಹೋಗಿದ್ದವಳಿಗೆ ಅವನ ಕೂಗು ಕೇಳಲಿಲ್ಲ. ಬೇಕಂತಲೇ ತಾನು ಹೊರಿಸಿಕೊಳ್ಳುತ್ತಿದ್ದ ಹೊದ್ದೆ ತಲೆಯೊಳಗೆ ಬೆರಳಾಡಿಸಿ ನೀರ ಹನಿಯನ್ನೆಲ್ಲ ಅವಳ ಮುಖಕ್ಕೆ ಆರಿಸಿದಾಗಲೇ ಅವಳು ಎಚ್ಚೆತ್ತುಕೊಂಡಳು. ರಾಧೂ ಅಂತ ಕರೆದ. ತೀರ ಸನಿಹದಲ್ಲಿ ಶರ್ಟು ಸಹ ಇಲ್ಲದೆ ನಿಂತವನ ಕಂಡು ಲಜ್ಜಿತಳಾದಳು. ಏನಿದೆ ಹೊರಗಡೆ ಅಷ್ಟು ತಲ್ಲೀನಳಾಗಿ ನೋಡ್ತಿದ್ಯಲ್ಲ ಅಂದ. ಅದೇ ಅಲ್ಲಿ ಬ್ಲೂ ಶರ್ಟ್ ಹಾಕಿಕೊಂಡು ಒಬ್ಬ ನಿಂತಿದ್ದಾನಲ್ಲ, ಅವನು ತುಂಬ ಹ್ಯಾಂಡ್ಸಮ್ ಆಗಿದ್ದ, ಅವನನ್ನೇ ನೋಡ್ತಿದ್ದೆ ಅಂದ್ಲು. ಹೊರಗಡೆ ಗೆಳೆಯರ ಮಧ್ಯೆ ನಿಂತಿದ್ದ ಒಬ್ಬನ ಕಡೆ ಬೊಟ್ಟು ಮಾಡಿ ತೋರಿಸಿ ತಮಾಷೆಗೆ ಏನೋ ಒಂದು ಹೇಳಿ ತಟ್ಟನೆ ಬದಲಾದ ರಮಣನ ಮುಖಭಾವ ಗಮನಿಸಿದಳು. ತಂದಿದ್ದ ಬಟ್ಟೆಗಳನ್ನೆಲ್ಲ ಕಿತ್ತು ಹುಡುಕಿ ಹುಡುಕಿ ಯಾವುದೋ ಒಂದು ಶರ್ಟ್ ಹಾಕಿಕೊಂಡು ಬಂದು, ಸರಿ ನಡಿ, ತಿಂಡಿ ತಿಂದು ಹೊರಗಡೆ ಸುತ್ತಾಡಿ ಬರೋಣ ಎಂದಾಗ ಶರ್ಟ್ ಬಣ್ಣ ನೋಡಿ ರಾಧಾಗೆ ಜೋರು ನಗು ಬಂತು. ನೀಲಿ ಬಣ್ಣದ ಶರ್ಟ್ ತಂದಿದ್ದಕ್ಕೆ ಸರಿ ಹೋಯ್ತು, ಇಲ್ಲದೇ ಇದ್ರೆ ಏನು ಮಾಡ್ತಾ ಇದ್ರಿ ಎಂದು ನಗುತ್ತಲೇ ಕೇಳಿದಾಗ, ನನಗೆ ಇಷ್ಟ ಈ ಬಣ್ಣ ಅಂತ ಹಾಕ್ಕೊಂಡೆ ಅಷ್ಟೆ, ಹೊಟ್ಟೆ ಕಿಚ್ಚಿನಿಂದಲ್ಲ ಅನ್ನುತ್ತಾ ಮೂತಿ ತಿರುವಿದ. ತಿಂಡಿ ತಿಂದು ಸುತ್ತಾಡಲು ಹೊರಟರು. ಕೋರ್ಟು ಕೇಸು ಎಂದು ಕೆಲ ದಿನಗಳಿಂದ ಬೇಗುದಿ ಅನುಭವಿಸುತ್ತಿದ್ದ ಮನಸ್ಸುಗಳಿಗೆ ಮಾಣಿಕ್ಯಧಾರ, ಬಾಬಾ ಬುಡನ್ಗಿರಿ, ಕುದುರೆಮುಖ ಎಲ್ಲವೂ ತಂಪೆರೆದವು. ಟೀ ಎಸ್ಟೇಟು, ಕಾಫಿನಾಡು ಚಿಕ್ಕಮಗಳೂರಿನ ಕಾಫಿಯ ಘಮಕ್ಕೆ ಸರಿಸಾಟಿ ಯಾವುದೂ ಇಲ್ಲ ಎನ್ನುವುದು ಅವರಿಗೂ ಅಲ್ಲಿಯೇ ಗೊತ್ತಾಗಿದ್ದು. ಮನೆಗೂ ಒಂದಷ್ಟು ಕಾಫಿ ಪುಡಿ ಕೊಂಡರು. ಅವಳ ಕೈ ಹಿಡಿದುಕೊಂಡವ ಬೆಟ್ಟ ಗುಡ್ಡ ಹತ್ತಿಳಿಯುವಾಗಲೆಲ್ಲ ಕ್ಷಣ ಕ್ಷಣಕ್ಕೂ ತಿರುಗಿ ಅಲ್ಲಿ ಮುಳ್ಳಿದೆ, ಇಲ್ಲಿ ಕಲ್ಲಿದೆ, ಹುಷಾರು, ಜಾರುತ್ತೆ, ನಿಧಾನವಾಗಿ ಬಾ ಎನ್ನುತ್ತಲೇ ಸಾಗುತ್ತಿದ್ದ. ಹೀಗೆ ಬದುಕಿನ ತುದಿಯವರೆಗೂ ಕೈ ಹಿಡಿದುಕೊಂಡು ಸಾಕ್ತೀರಿ ಅಂದರೆ ಎಲ್ಲಿಗೆ ಬೇಕಾದರೂ ಬರೋಕೆ ಸಿದ್ಧ ನಾನು ಎಂದು ಸಣ್ಣಗೆ ಹೇಳಿದಳು. ಅದು ಅವನಿಗೆ ಕೇಳಿಸಲಿಲ್ಲ ಅಷ್ಟೇ. ಸುಸ್ತು, ಸ್ವಲ್ಪ ಕೂತಿದ್ದು ಹೋಗೋಣ ಎಂದು ಅವನೇ ಅಂದ. ಅವಳಿಗಂತೂ ಚೂರೂ ಸುಸ್ತಿಲ್ಲ, ಇಷ್ಟಕ್ಕೆ ಸುಸ್ತಾ, ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ರೆಸ್ಟ್ ಮಾಡೋಣ ಎಂದಳು. ಅಮ್ಮ ತಾಯಿ, ನನ್ನಿಂದ ಸಾಧ್ಯವಿಲ್ಲ ಅಂತ ಕೈ ಎತ್ತಿ ನಮಸ್ಕರಿಸಿಬಿಟ್ಟ. ಇಲ್ಲೇ ಆದರೆ ಒಂದೆರಡು ಅಂಗಡಿ ಇದೆ, ಮುಂದೆ ಅದು ಇದೆಯೋ ಇಲ್ವೋ, ಕುಡಿಯೋಕೆ ಎಳನೀರು ಅಂಥದ್ದೇನಾದರೂ ಸಿಗುತ್ತಾ ನೋಡ್ತೀನಿ, ಇರು ಇಲ್ಲೇ ಅಂತ ಹೇಳಿ ಅವಳ ಉತ್ತರಕ್ಕೂ ಕಾಯದೆ ಹೋದ.
ಅಲ್ಲಿ ಆ ಬ್ಲೂ ಶರ್ಟ್ ಹುಡುಗನೇ ಬಂದು ರಾಧಾ ಕೈಯಲ್ಲೊಂದು ಚೀಟಿ ಕೊಟ್ಟು ಆಮೇಲೆ ಓದಿ ಎಂದು ಹೇಳಿ ಅವಳು ಹೋ ಹಲೋ ಮಿಸ್ಟರ್ ಎನ್ನುತ್ತಿದ್ದಂತೆ ಕೇಳಿದರೂ ತಿರುಗಿ ಸಹ ನೋಡದೆ ಗಾಬರಿಯಲ್ಲಿಯೇ ಹೋಗಿ ಗೆಳೆಯರ ಕೂಡಿಕೊಂಡ. ಜಾಕೆಟ್ ತೊಟ್ಟು ಶೂ ಹಾಕಿದ್ದರಿಂದ ರಾಧಾ ಮದುವೆಯಾದ ಹೆಣ್ಣು ಎಂಬುದಕ್ಕೆ ಯಾವ ಕುರುಹುಗಳು ಕಾಣುವಂತಿರಲಿಲ್ಲ. ಆ ಹುಡುಗ ರಮಣ್ಣನ್ನು ನೋಡಿದ್ದನೋ ಇಲ್ಲವೋ, ಆದರೆ ರಮಣ್ ಮಾತ್ರ ಅಂಗಡಿಯಲ್ಲೇ ನಿಂತು ಇದೆಲ್ಲವನ್ನೂ ನೋಡಿಬಿಟ್ಟಿದ್ದ. ಸ್ಟ್ರಾ ಹಾಕಿದ ಎಳನೀರು ಅವಳ ಕೈಗಿಟ್ಟು, ಏನದು ಅವನು ಕೊಟ್ಟಿದ್ದು ಅಂದ. ಏನೋ ಗೊತ್ತಿಲ್ಲ, ನೋಡಬೇಕು ಅಂತ ಎಡಗೈಲಿದ್ದ ಚೀಟಿಯನ್ನು ಜೇಬಿಗೆ ತುರುಕಿ ಸ್ಟ್ರಾ ಬಾಯೊಳಗಿದ್ದಂತೆ ನುಡಿದಳು. ಆಮೇಲೆ ಆ ಚೀಟಿ ವಿಷಯ ಇಬ್ಬರಿಗೂ ಮರೆತೇ ಹೋಗಿತ್ತು. ಅಂದಿನ ದಿನವೆಲ್ಲ ಚಿಕ್ಕಮಗಳೂರು ಸುತ್ತಾಡಿ ಸಂಜೆಯೇ ವಾಪಸ್ಸು ಊರಿಗೆ ಹೊರಟರು. ಹೋಗಿ ತಲುಪಲು ತಡರಾತ್ರಿಯಾದರೂ ಅರುಂಧತಿ ಅಲ್ಲೇ ಇದ್ದಿದ್ದರಿಂದ ಸಮಸ್ಯೆಯೇನೂ ಆಗಲಿಲ್ಲ. ಬೆಳಿಗ್ಗೆ ಸಹ ತಡವಾಗಿ ಎದ್ದು ಬಂದ ರಾಧಾಳನ್ನು ನೋಡಿದ್ದೇ ಅರುಂಧತಿ, ನನ್ನ ಸೊಸೆ ಮುದ್ದಿನ ಮುಖದಲ್ಲಿ ಏನೋ ಹೊಸ ಕಳೆ ಬಂದ ಹಾಗಿದೆ ಅಂತ ಕೆನ್ನೆ ಹಿಂಡುತ್ತಲೇ ಕೇಳಿದಾಗ ರಾಧಾಗೆ ಒಳಗೊಳಗೆ ಸ್ವಲ್ಪ ನಾಚಿಕೆಯಾದರೂ ಹೊರ ತೋರಗೊಡಲಿಲ್ಲ. ಉಶ್ ಹೋಗತ್ತೆ, ಚಿಕ್ಕ ನಿಮ್ಮ ತಲೆನ ಜಾಸ್ತಿ ತಿಂದಿಲ್ಲ ತಾನೇ ಅಂತ ಮಾತು ಬದಲಾಯಿಸಿಬಿಟ್ಟಿದ್ದಳು. ಅರುಂಧತಿಗೆ ಗೊತ್ತಾಗದಿರುವಂಥದ್ದೇನಲ್ಲ ಅದು. ಬೆಳಗಿನ ತಿಂಡಿಗೆ ಕುಳಿತಾಗ ಅರುಂಧತಿ ಹೊಸ ಸುದ್ದಿಯೊಂದನ್ನು ಕೊಟ್ಟರು. ನಮ್ಮ ಸುಹಾಸನಿಗೆ ಮದುವೆ ನಿಶ್ಚಯವಾಗುವ ಹಾಗಿದೆ ಎಂದಿದ್ದೇ ತಡ ರಾಧಾ ಮುಂದುವರೆಸಿದಳು. ಅತ್ತಿಗೆ ಹೆಸರು ಅನುಪ್ರಿಯ ಅಂತ. ಆಕೆನೂ ಲಾಯರ್, ಪಕ್ಕದ ಊರಿನವಳು. ಕೋರ್ಟಿನಲ್ಲಿ ವಾದ ಮಾಡಿ ಮಾಡಿಯೇ ಪ್ರೀತಿ ಸಹ ಮಾಡಿಕೊಂಡಿದ್ದಾರೆ ಅಲ್ವಾ ಎಂದು ಹುಬ್ಬು ಹಾರಿಸಿ ಕೇಳಿದಾಗ ಅರುಂಧತಿಗೆ ಮಹದಾಶ್ಚರ್ಯವಾಯಿತು. ನಿನಗೆ ಹೇಗೆ ಗೊತ್ತು ಇವೆಲ್ಲ? ಸುಹಾಸ್ ಹೇಳಿದ್ದಾನ ಅಂದಾಗ, ಕೋರ್ಟಿಗೆ ಹೋದಾಗ ನೋಡಿದ್ದೀನತ್ತೆ, ಕಣ್ಣಲ್ಲೇ ಮಾತನಾಡಿಕೊಳ್ಳೋದನ್ನು. ಆಗಲೇ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿಟ್ಟುಕೊಂಡಿದ್ದೆ ಅಂದ್ಲು. ರಮಣ್ಗೆ ಮಾತ್ರ, ಇವಳಿಗೆ ಬೇರೆ ಎಲ್ಲರೂ ಕಣ್ಣಲ್ಲಿ ಮೂಗಲ್ಲಿ ಮಾತನಾಡಿಕೊಳ್ಳೋದು ಅರ್ಥವಾಗುತ್ತೆ, ನಾನು ಆಗ ಅಷ್ಟು ಕ್ಲೂ ಕೊಟ್ಟರೂ ಈ ಟ್ಯೂಬ್ಲೈಟಿಗೆ ಅರ್ಥ ಆಗಿರಲಿಲ್ಲ ಅಂತ ಮನಸ್ಸಿನಲ್ಲಿಯೇ ಕೋಪಗೊಂಡು ಬೈದುಕೊಂಡ. ಅರುಂಧತಿ ಅಷ್ಟೇ ಅಲ್ಲ, ಮುಂದಿನ ವಾರವೇ ನಿಶ್ಚಿತಾರ್ಥ ಇಟ್ಟುಕೊಳ್ಳೋಣ ಅನ್ನೋದು ಹೆಣ್ಣಿನ ಮನೆಯವರ ಮಾತು. ಕೂಡು ಕುಟುಂಬದಲ್ಲಿ ಬೆಳೆದ ಹುಡುಗಿ, ನಂದನವನದಲ್ಲೂ ಎಲ್ಲರಿಗೂ ಹುಡುಗಿ ಇಷ್ಟವಾಗಿದ್ದಾಳೆ. ಶುಭ ಕಾರ್ಯಕ್ಕೆ ತಡ ಮಾಡುವುದು ಸರಿಯಲ್ಲ, ಹುಡುಗಿಯ ಮನೆಯಲ್ಲೇ ನಿಶ್ಚಿತಾರ್ಥ, ಅದಕ್ಕೆ ಅಂದ್ಲು. ಅದಕ್ಕೆ ಅಂತ ರಾಧಾರಮಣ್ ಇಬ್ಬರು ಒಟ್ಟಿಗೆ ಹೇಳಿದರು. ರಾಧಾಳನ್ನು ಈಗಲೇ ಕರೆದುಕೊಂಡು ಹೋಗ್ತೀನಿ, ಹೇಗೂ ಪರೀಕ್ಷೆಯೆಲ್ಲ ಮುಗಿದಿದೆ, ಮದುವೆಯಾದ ಮೇಲೆ ತವರು ಮನೆಯಲ್ಲೂ ಜಾಸ್ತಿ ದಿನ ಉಳಿದಿಲ್ಲ, ಇದೇ ನೆಪದಲ್ಲಿ ಒಂದು ವಾರ ಹಾಯಾಗಿರಲಿ ಅಂತ ಅಂದ್ಲು.
ಎಲ್ಲ ಹೆಣ್ಣು ಮಕ್ಕಳಂತೆ ತವರು ಮನೆಯಲ್ಲಿ ಇದ್ದು ಬರುವುದು ಎಂದಾಗಲೇ ರಾಧಾ ಖುಷಿಯಿಂದ ಹಕ್ಕಿಯ ಹಾಗಾಗಿದ್ದಳು. ಒಂದ್ವಾರ ಅವಳನ್ನು ಅಲ್ಲಿ ಕಳಿಸಿ ನಾನಿಲ್ಲಿ ಏನು ಮಾಡಲಿ? ಎಂಗೇಜ್ಮೆಂಟ್ 2 ದಿನ ಇರುವಾಗ ಕರ್ಕೊಂಡು ಬರ್ತೀನಿ, ಅಲ್ಲಿಯವರೆಗೂ ಇಲ್ಲೇ ಇರಲಿ ಎಂದು ನಿರಾಕರಿಸಿಬಿಟ್ಟ. ಹಾರುತ್ತಿದ್ದ ಹಕ್ಕಿಯ ರೆಕ್ಕೆ ಕತ್ತರಿಸಿದ ಹಾಗಾಯಿತು ರಾಧಾ ಪರಿಸ್ಥಿತಿ. ನಾನು ಹೋಗ್ತೀನಿ ಎಂದು ರಾಧಾ ಹಠ ಹಿಡಿದಾಗ ಅರುಂಧತಿಗೆ ಮತ್ತೆ ಇಬ್ಬರು ಜಗಳ ಶುರು ಮಾಡದೇ ಇದ್ರೆ ಸಾಕು ಎನ್ನಿಸಿ, ರಮಣ್, ನಾನು ಕೇಳೋದೇ ಮರೆತೆ, ನಮ್ಮ ಹುಡುಗಿಯ ಗಲ್ಲ ಯಾಕೋ ಸ್ವಲ್ಪ ಜಾಸ್ತಿ ಕೆಂಪಗಾಗಿದೆಯಲ್ಲ, ಏನು ವಿಷಯ ಅಂದರು. ಅವರೇನು ಹೇಳುತ್ತಿದ್ದಾರೆಂದು ಅರ್ಥವಾಗದೆ ಗಲ್ಲಕ್ಕೆ ಏನೋ ತಾಗಿರಬಹುದೆಂದು ತಿಕ್ಕಿ ತಿಕ್ಕಿ ಒರೆಸಿಕೊಂಡು ಏನಾಗಿದೆ ಅಂದ್ಲು. ರಮಣ್, ನಾನು ಕೇಳಿದೆ ಸೊಳ್ಳೆ ಕಚ್ಚಿದೆ ಅಂತಲೂ ಅಂತ ತಲೆ ಕೆಳಗೆ ಹಾಕಿ ಉಕ್ಕಿ ಬಂದ ನಗು ಹತ್ತಿಕ್ಕುತ್ತಲೇ ಹೇಳಿದ. ಸೊಳ್ಳೆನೇ ತಾನೇ ಅಂತ ಅರುಂಧತಿಗೂ ನಗು ಬಂತು. ಎಲ್ಲಿದ್ದನೋ ಚಿಕ್ಕ ಒಂದೇ ನೆಗೆತಕ್ಕೆ ಹಾರಿ ಬಂದ. ಸೊಳ್ಳೆನಾ? ಯಮ್ಮೋ, ಅವಂದ್ರೆ ಬಲೆ ಡೇಂಜರ್. ಹಿಂಗೆ ಸೊಳ್ಳೆ ಕಚ್ಚಿದ್ದಕ್ಕೆ ನಮ್ಮಜ್ಜಿ 3 ದಿನಕ್ಕೆ ಹೊಗೆ ಹಾಕ್ಕೊಂಡಿದ್ದು. ಆಮೇಲೆ ಗೊತ್ತಾಯಿತು ಅದೇನೋ ಚಿಕನ್ ಗುಂಡಿಯ ಅಂತೆ ಅಂದವ. ಅಲ್ಲ, ಅದ್ಯಾವ ರೋಗ ಅಂತೀನಿ, ಚಿಕನ್ನು ಮಟನ್ನು ಗುಂಡ್ಯ ಮಂಡ್ಯ ಅಂದ್ಕೊಂಡು ಅದು ಸೊಳ್ಳೆ ಕಚ್ಚೇ ಬರ್ತೈತಂತೆ, ಅದು ಹೆಂಗೆ ಎಂದು ಯೋಚಿಸುತ್ತಲೇ ಹೇಳಿದಾಗ ರಮಣ್, ಮಹಾರಾಯ, ಅದು ಚಿಕನ್ ಗುನ್ಯ, ನಿನ್ನ ತಲೆಗೆ ಅಷ್ಟೆಲ್ಲ ಕೆಲಸ ಕೊಡಬೇಡ, ಒಳ್ಳೆಯದಲ್ಲ ನಿಂಗೆ ಅನ್ನುತ್ತಾ ಹೇಗೋ ಚಿಕ್ಕನನ್ನು ಸಾಗಾಕಿದ. ಮತ್ತೆ ಅರುಂಧತಿ ನಂದನವನಕ್ಕೆ ಹೊರಟು ಬಿಟ್ಟರು. ರಾಧಾಗೆ ರಮಣ್ಣ ಮೇಲೆ ಬೆಟ್ಟದಷ್ಟು ಕೋಪ, ತವರು ಮನೆಗೆ ಹೋಗಲು ಬಿಡಲಿಲ್ಲವಲ್ಲ ಎಂದು. ಮಂಚದ ಮೇಲೆ ಕುಳಿತು ಹರಡಿದ್ದ ಬಟ್ಟೆಯನ್ನೆಲ್ಲ ಬ್ಯಾಗಿನಲ್ಲಿ ತುರುಕುತ್ತಿದ್ದಳು. ಇವತ್ತೇ ನಂದನವನಕ್ಕೆ ಹೋಗೋದು ಬೇಡ ಅಂತ ಹೇಳಿದ್ದೆ ತಾನೇ ನಿಂಗೆ ಅಂತ ಸ್ವಲ್ಪ ಜೋರಾಗಿಯೇ ಕೇಳಿದ ರಮಣ್. ನೀವು ಬನ್ನಿ ಅಂದ್ಲು. ಹಾಂ ಬರ್ತೀನಿ, ಎಂಗೇಜ್ಮೆಂಟ್ 2 ದಿನ ಇರುವಾಗ ನೀನು ಆಗಲೇ ಹೋದರೆ ಸಾಕು, ಅಲ್ಲೋಗಿ ಏನು ಮಾಡ್ತೀಯಾ ಅಂದ. ತವರು ಮನೆಯಲ್ಲಿ ಹೆಣ್ಮಕ್ಳು ಏನಾದರೂ ಮಾಡ್ಕೋತಾರೆ, ಅದನ್ನೆಲ್ಲ ಪ್ರಶ್ನೆ ಕೇಳಬಾರ್ದು ಅಂದ್ಲು. ನೀನಲ್ಲಿಗೆ ಹೋದರೆ ನನಗೆ ಬೇಜಾರಾಗುತ್ತೆ, ಜಗಳ ಆಡೋದಕ್ಕೆ ಯಾರೂ ಇರೋದಿಲ್ಲ ನನಗಿಲ್ಲಿ ಅಂತ ಬಟ್ಟೆ ತುಂಬುತ್ತಿದ್ದವಳ ಕೈ ಹಿಡಿದುಕೊಂಡೇ ಹೇಳಿದ. ಚಿಕ್ಕನ ಜೊತೆ ಜಗಳ ಆಡಿ ಅಂದ್ಲು. ಚಿಕ್ಕ ನನ್ನ ಹೆಂಡತಿ ನೋಡು, ಅವನ ಜೊತೆ ಜಗಳ ಆಡೋಕೆ ಎಷ್ಟೋ ಸಲ ಅನಿಸುತ್ತೆ ನಿನ್ನ ಮದುವೆ ಆಗೋ ಬದಲು ಅವನನ್ನೇ ಮದುವೆ ಆಗಬೇಕಿತ್ತು ಅಂತ. ಮದುವೆಗೆ ಮುಂಚೆ ಇರಲಿಲ್ವಾ? ಈಗಲೂ ಒಂದು 4 ದಿನ ಮದುವೆ ಆಗಿಲ್ಲ ಅಂತಲೇ ತಿಳ್ಕೊಂಡಿರಿ ಅಂದಾಗ ನಿನ್ನ ಬಿಟ್ಟಿರೋಕೆ ಕಷ್ಟ ಆಗುತ್ತೆ ಕಣೆ ಲೇಡಿ ಕರ್ಜನ್ ಅನ್ನುತ್ತಾ ಅವಳ ಬೆನ್ನ ಮೇಲೆ ಹರಡಿದ್ದ ರೇಷ್ಮೆಯಂಥ ಕೂದಲಲ್ಲಿ ಮುಖ ಹುದುಗಿಸಿ ಹೇಳಿದಾಗ ಅವಳ ಕೋಪ ಕರಗಿ ಹೋಗಿತ್ತು. ಸರಿ ಹೋಗಲ್ಲ ಬಿಡಿ ಅಂತ ಸ್ವಲ್ಪ ಬೇಸರದಲ್ಲಿಯೇ ಹೇಳಿದಾಗ ರಮಣ್ ಅವಳ ಮಡಿಲಲ್ಲಿ ತಲೆಯಿಟ್ಟು ಮಲಗಿದ.
ನಂಗ್ಯಾಕೋ ಇವತ್ತು ಅಪ್ಪ ತುಂಬ ನೆನಪಾಗ್ತಾ ಇದ್ದಾರೆ ಅಂದ. ಅವನ ಕಣ್ಣಂಚಲ್ಲಿ ನೀರು ಬಂತು. ಸುಮ್ಮನೆ ಗಂಡನ ತಲೆ ಸವರಿದಳು. ಸುಮಾರು ಹೊತ್ತು ಮಾತಿಲ್ಲದೆ ಭಾವುಕನಾಗಿ ಹಾಗೆ ಅವಳ ಮಡಿಲಲ್ಲಿ ಮಲಗಿದ್ದವ ದಿಗ್ಗನೆ ಎದ್ದು ಕುಳಿತ. ಅದ್ಯಾವನೋ ಚೀಟಿ ಕೊಟ್ಟಿದ್ನಲ್ಲ, ಎಲ್ಲಿ ಅದು ಅಂದ. ಅವಳಿಗೂ ಆಗಲೇ ನೆನಪಾಗಿದ್ದು. ಹಿಂದಿನ ದಿನ ಹಾಕಿದ್ದ ಜೀನ್ಸ್ ಪ್ಯಾಂಟಿನ ಜೇಬು ತಡಕಾಡಿ ಚೀಟಿ ತೆಗೆದು ಓದುತ್ತಲೇ ಅವಳ ಮುಖದಲ್ಲಿ ಮುಗುಳ್ನಗು ಆವರಿಸಿತ್ತು. ಅದರಲ್ಲಿದ್ದಿದ್ದು ಇಷ್ಟೇ, ನನಗೆ ನೀವು ಬಹಳ ಇಷ್ಟವಾಗಿದ್ದೀರಿ. ಎದುರು ನಿಂತು ಹೇಳೋಕೆ ಭಯ ಆಯಿತು ಅಂತಲೇ ಚೀಟಿ ಕೊಟ್ಟಿದ್ದೀನಿ. ಕೆಳಗಡೆ ಇರೋ ನಂಬರ್ ನಂದೇ. ನಿಮಗೂ ಇಷ್ಟವಾದರೆ ಫೋನ್ ಮಾಡಿ ಮನೆಯಲ್ಲಿ ಒಪ್ಪಿಸಿಯೇ ಮದುವೆಯಾಗೋಣ ಅಂತ ಸಭ್ಯ ರೀತಿಯಲ್ಲೇ ಇತ್ತು ಪತ್ರದ ಒಡಲು. ಕುತೂಹಲದಿಂದಲೇ ಕೇಳಿದ, ಏನದು ಅಂತ. ಲವ್ ಲೆಟರ್ ಅಂದ್ಲು. ಲವ್ವಂತೆ ಲವ್ವು, ನಾನ್ಸೆನ್ಸ್ ಅನ್ನುತ್ತಾ ಒಂದು ಕ್ಷಣವೂ ಯೋಚನೆ ಮಾಡದೆ ಅವಳ ಕೈಲಿದ್ದ ಚೀಟಿ ಕಸಿದು ಹರಿದು ಚಿಂದಿ ಮಾಡಿ ಕಸದ ಬುಟ್ಟಿಗೆ ಎಸೆದ. ಅಯ್ಯೋ ಪಾಪ, ಮದುವೆಯಾಗಿದೆ ಅಂತ ಗೊತ್ತಿರಲಿಲ್ಲ ಅನಿಸುತ್ತೆ. ಕೆಳಗಡೆ ನಂಬರ್ ಇತ್ತಲ್ಲ, ಫೋನ್ ಮಾಡಿ ವಿಷಯ ಹೇಳಿದರೆ ಆಗಿರೋದು ಅಂದ್ಲು. ಮಾಡ್ತೀನಿ ಅವನಿಗೆ ಇರು, ನನ್ನ ಹೆಂಡತಿಗೆ ಲವ್ ಲೆಟರ್ ಬರೀತಾನಾ ಅನ್ನುತ್ತಾ, ಆದರೆ ನಂಬರ್ ಅಂತ ತಲೆಕೆರೆದುಕೊಂಡ. 98451 ಅಂತ ಇನ್ನೂ ಉಳಿದ ನಂಬರ್ ಹೇಳಿದಳು. ಅಬ್ಬಾ, ಮೆದುಳೆ ಅನಿಸಿತು ಅವನಿಗೆ. ಒಂದೇ ಸಲ ಓದಿ ಜ್ಞಾಪಕದಲ್ಲಿಟ್ಟುಕೊಂಡಿದ್ದಾಳಲ್ಲ ಅಂತ ಫೋನ್ ಮಾಡಿದ. ರಾಧಾ ಅಲ್ಲೇ ಕುಳಿತು ಕಾಯುತ್ತಿದ್ದಳು, ಉರಿ ಪಾರ್ಟಿ ಹೇಗೆ ಬೈಯುತ್ತೋ ನೋಡೋಣವೆಂದು. ಅತ್ತ ಫೋನ್ ರಿಸೀವ್ ಆಗಿದ್ದೇ, ಹಲೋ ಸರ್, ನಿನ್ನೆ ನೀವೊಂದು ಹುಡುಗಿಗೆ ಚೀಟಿ ಕೊಟ್ಟಿದ್ರಲ್ಲ, ಅವಳ ಮನೆಯವನೇ ನಾನು. ಅವಳು ಸ್ವಲ್ಪ ಲೂಸ್ ಕೇಸ್, ಹುಚ್ಚಾಸ್ಪತ್ರೆನೇ ತವರು ಮನೆ ಮಾಡಿಕೊಂಡಿದ್ದಾಳೆ. ನಮಗಂತೂ ಅವಳ ಕಾಟ ತಡೆಯೋಕೆ ಆಗ್ತಾ ಇಲ್ಲ. ನೀವ್ಯಾರೋ ದೇವರ ಹಾಗೆ ಬಂದಿದ್ದೀರಿ. ಅವಳು ನಿಮಗಷ್ಟು ಇಷ್ಟ ಆದರೆ ಕರ್ಕೊಂಡು ಹೋಗಿ ಮದುವೆ ಮಾಡ್ಕೊಳ್ಳಿ, ನಮ್ಮದೇನು ಅಭ್ಯಂತರವಿಲ್ಲ ಅಂತ ಅಂತ ಒಂದೇ ಉಸಿರಿನಲ್ಲಿ ಹೇಳಿದಾಗ ರಾಧಾಗೆ ಬಂದ ಕೋಪಕ್ಕೆ ಅದಷ್ಟು ಹೇಳಿದ್ದು ಗಂಡನಲ್ಲದೆ ಹೋಗಿದ್ದರೆ ತಲೆ ಬುರುಡೆಯನ್ನೇ ಹೊಡೆದು ಬಿಡುತ್ತಿದ್ದಳೇ ಏನೋ. ಅತ್ತಲಿಂದ ಅಯ್ಯೋ ಬೇಡ ಸರ್, ಅಂಥ ಲೂಸ್ಗಳನ್ನೆಲ್ಲ ಮದುವೆ ಆದರೆ ನಾನು ಹುಚ್ಚಾಸ್ಪತ್ರೆ ಸೇರಬೇಕಾಗುತ್ತೆ ಅಂದ. ಯೋಚನೆ ಮಾಡಿ ಹ್ಞೂ ಅಂದು ಬಿಟ್ಟರೆ ತುಂಬ ಒಳ್ಳೆಯವಳೆ, ಆದರೆ ಹಾಂ ಒಮ್ಮೊಮ್ಮೆ ಹುಚ್ಚು ನೆತ್ತಿಗೇರಿ ಕಚ್ಚಿ ಬಿಡ್ತಾಳೆ ಅಷ್ಟೆ, ಮತ್ತೇನು ಸಮಸ್ಯೆ ಇಲ್ಲ ಅಂದ. ಅವನು ಇವರ ಸಹವಾಸವೇ ಬೇಡ ಎಂದು ಫೋನ್ ಇಟ್ಟು ಬಿಟ್ಟಿದ್ದ. ಸಿಟ್ಟಿನಿಂದ ಪಕ್ಕದಲ್ಲಿದ್ದ ಬಟ್ಟೆಯನ್ನೇ ಮುದ್ದೆ ಕಟ್ಟಿ ರಮಣನ ಮುಖಕ್ಕೆಸೆದಳು. ಅದನ್ನವನು ಕ್ಯಾಚ್ ಹಿಡಿದುಕೊಂಡ. ಮುಖ ಊದಿಸಿಕೊಂಡೇ ಕುಳಿತವಳಿಗೆ ಅಡುಗೆ ಕಲಿಯಬಹುದಲ್ಲ ಎಂಬ ಯೋಚನೆ ಬಂದಾಗ ಸಿಟ್ಟನ್ನೆಲ್ಲ ಪಕ್ಕಕ್ಕೆ ಸರಿಸಿ, ಅಡುಗೆ ಮನೆ ಹೊಕ್ಕಳು. ನಿಮಗೆ ಜಾಸ್ತಿ ಏನಿಷ್ಟ ಅಂತ ವಾಪಸ್ಸು ಬಂದು ಕೇಳಿದಳು. ನೀನು ಎಂದು ಮುದ್ದಾಗಿ ಹೇಳಿದ. ಥತ್, ತಿನ್ನೋದ್ರಲ್ಲಿ ಏನಿಷ್ಟ ಅಂತ ಕೇಳ್ದೆ ಅಂದ್ಲು. ಬೇಕಾ ತಿಂತೀನಿ, ಇಷ್ಟ ಕಷ್ಟ ಅಂತೇನಿಲ್ಲ ಅಂದ. ಮಣ್ಣು ಕೊಟ್ಟರೂ ತಿಂತೀರಾ ಅಂದಾಗ ನೀನು ಮಾಡೋ ಅಡುಗೆ ಅದಕ್ಕಿಂತ ಕೆಟ್ಟದಾಗಿರುತ್ತೆ ಅನ್ನಬೇಕು ಅಂದುಕೊಂಡ. ಧೈರ್ಯ ಯಾಕೋ ಸಾಥ್ ನೀಡಲಿಲ್ಲ. ಯೋಚನೆ ಮಾಡಿ ಹೇಳಿದ, ಬೆಂಡೆಕಾಯಿ ಗೊಜ್ಜು ಅಂತ. ಸರಿ, ಅದನ್ನೇ ಮಾಡ್ತೀನಿ ಅಂದ್ಲು. ನೀನು ಮಾಡ್ತೀಯಾ? ಬೇಡ ಕಣೆ ಅನ್ನುವ ಕೂಗು ಅವನ ಗಂಟಲಲ್ಲೇ ಉಳಿದು ಹೋಯಿತು. ಅಡುಗೆ ಮನೆಗೆ ಬಂದು ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿಯನ್ನು ಮಿಕ್ಸರ್ಗೆ ಹಾಕಿ ರುಬ್ಬಿಕೊಂಡಳು. ಚಿಕ್ಕ ನೆಲದಲ್ಲಿ ಕುಳಿತು ಕಾಯಿ ತುರಿಯುತ್ತಿದ್ದ. ಮಿಕ್ಸರ್ ಜಾರ್ ಹಿಡಿದುಕೊಂಡು, ಲೋ ಚಿಕ್ಕ, ಈ ತೆಂಗಿನಕಾಯಲ್ಲಿ ನೀರು ತುಂಬಿದವರು ಯಾರೋ ಏನೋ ಅಲ್ವಾ ಅಂದಾಗ ಅಂಥ ಪ್ರಶ್ನೆ ಕೇಳುವ ಚಿಕ್ಕನೇ ಅವಾಕ್ಕಾಗಿದ್ದ. ಚಿಕ್ಕ ತಾನು ಮಾಡಿಕೊಡುತ್ತೇನೆಂದರೂ ಕೇಳದೆ, ನಾನು ಕೇಳಿದ್ದನ್ನು ತಗೊಂಡು ಬಾ ಸಾಕು, ಇವತ್ತು ನೀ ನನ್ನ ಅಸಿಸ್ಟೆಂಟ್ ಅನ್ನುತ್ತಾ ಬೆಂಡೆಕಾಯಿ ಹೆಚ್ಚಿದಳು. ಏನೋ ಹೇಳಲು ಮುಂದಾದ ಚಿಕ್ಕನಿಗೆ ಸುಮ್ಮನಿರು, ನನಗೆಲ್ಲ ಗೊತ್ತು ಅಂತ ಹುಕ್ಕುಂ ಹೊರಡಿಸಿದಳು. ಅವಳು ಅಡಿಗೆ ಮನೆಗೆ ಬಂದ 5 ನಿಮಿಷಕ್ಕೆ ಚಿಕ್ಕನಿಗೆ ಗ್ಯಾಸ್ ಕಟ್ಟೆ ಚೊಕ್ಕಟ ಮಾಡಿ ಮಾಡಿ ಸುಸ್ತಾಗಿತ್ತು. ಸ್ವತಃ ತಲೆ ಕೆಡಿಸುವ ಚಿಕ್ಕನ ತಲೆಯನ್ನೇ ಕೆಡಿಸಿಬಿಟ್ಟಳು. ಕಟ್ಟೆ ಒರೆಸುತ್ತಿದ್ದ ಬಟ್ಟೆಯನ್ನು ಅಲ್ಲೇ ಬಿಸಾಕಿ ರಮಣ್ ಇದ್ದಲ್ಲಿಗೆ ಹೋದ. ಅಯ್ಯೋ, ಆ ಅಕ್ಕವರನ್ನ ಈಗಲೇ ಅಡಿಗೆ ಮನೆಯಿಂದ ಕರ್ಕೊಂಡು ಹೋಗಿ, ಇಲ್ಲಾಂದರೆ ನನಗೆ ಹುಚ್ಚು ಹಿಡಿತೈತೆ ಅಷ್ಟೇ ಅಂದ. ಯಾಕೋ ಅನ್ನುತ್ತಾ ತೊಡೆಯ ಮೇಲಿದ್ದ ಲ್ಯಾಪ್ಟಾಪ್ ಕೆಳಗಿಳಿಸುತ್ತಾ ಕೇಳಿದ. ಬಂದು ನೋಡಣ್ಣೋ ಅಂದ ಚಿಕ್ಕ. ಪಾತ್ರೆಯಲ್ಲಿದ್ದ ನೀರಿನಲ್ಲಿ ಹೆಚ್ಚಿದ ಬೆಂಡೆಕಾಯಿ ಹೋಳುಗಳನ್ನು ಹಾಕಿ ಕೈ ಆಡಿಸಿ ಮೇಲೆ ಕೆಳಗೆ ಮಾಡುತ್ತಾ, ಛೀ, ಲೋಳೆ ಲೋಳೆ ಬೆಂಡೆಕಾಯಿ ಹಾಳಾಗಿ ಹೋಗಿದೆ ಅನ್ಸುತ್ತೆ ಎನ್ನುತ್ತಲೇ ಸೀದಾ ಅದು ಕಸದ ಬುಟ್ಟಿ ಸೇರಿಸಿದಳು. ಯಾರಾದರೂ ಬೆಂಡೆಕಾಯಿನ ಹಚ್ಚಿ ತೊಳಿತಾರಾ? ಇದು ಮೂರನೇ ಸಲ ಬೆಂಡೆಕಾಯಿ ಕಸದ ಬುಟ್ಟಿಗೆ ಸೇರಿದ್ದು. ನನಗಿರುವಷ್ಟು ಬುದ್ಧಿ ಇಲ್ವಲ್ಲ ಇವಕ್ಕಂಗೆ ಅಂದಾಗ ರಮಣ್ ಹಣೆ ಚೆಚ್ಚಿಕೊಂಡ. ಅವನು ಮಾಡ್ತಾನೆ, ನಿನಗೆ ಅಡುಗೆ ಮಾಡೋ ಅವಶ್ಯಕತೆ ಆದರೂ ಏನಿದೆ, ಬಾ ನೀನು ಅಂತ ಕರೆದೊಯ್ಯಲು ಪ್ರಯತ್ನಪಟ್ಟ. ಅವಳು ಅಲ್ಲಿಂದ ಹೊರಡಲಿಲ್ಲ. ನಿಮ್ಮಿಷ್ಟದ ಬೆಂಡೆಕಾಯಿ ಗೊಜ್ಜು ಮಾಡಲೇಬೇಕು ನಾನಿವತ್ತು ಅಂದ್ಲು. ಗೊಜ್ಜಿನ ಕತೆ ಹಾಗಿರಲಿ, ನಿನ್ನ ಕೈಯಿಂದ ನಾವಿಬ್ಬರು ಚಟ್ನಿ ಆಗೋದಂತೂ ಪಕ್ಕ ಇವತ್ತು ಎಂದುಕೊಂಡನಾದರೂ ಯೂಟ್ಯೂಬ್ ಆದರೂ ನೋಡ್ಕೋ ಅಂದ. ಅದನ್ನು ನೋಡಿನೇ ಮಾಡ್ತಾ ಇರೋದು. ಅದರಲ್ಲಿ ಬೆಂಡೆಕಾಯಿ ತೊಳೆದು ಹಚ್ಚಬೇಕಾ ಅಥವಾ ಹಚ್ಚಿ ತೊಳಿಬೇಕಾ ಅಂತ ಹೇಳಲೇ ಇಲ್ಲ ಅಂತ ಮುಖ ಸಣ್ಣಗೆ ಮಾಡಿ ಹೇಳಿದಳು. ಈರುಳ್ಳಿ ಹಚ್ಚಲು ಯತ್ನಿಸಿ ಕಂಗಳಲ್ಲೆಲ್ಲ ನೀರು ಸುರಿದು ಒರೆಸಿಕೊಳ್ಳಲೂ ಆಗದೆ ಕಣ್ಣು ಮುಚ್ಚಿಕೊಂಡೇ ಈರುಳ್ಳಿ ಹೆಚ್ಚಲು ಹೋಗಿ ಚಾಕುವಿನಿಂದ ಕೈ ಬೆರಳು ಗಾಯ ಮಾಡಿಕೊಂಡಳು. ಆಗಂತೂ ಮಡದಿಯ ಕಷ್ಟ ನೋಡಲಾಗದೆ, ಬರಲೊಲ್ಲೆ ಎಂದವಳ ಎತ್ತಿಕೊಂಡೇ ಹೋದ. ಚಿಕ್ಕ ಮುಸಿಮುಸಿ ನಕ್ಕ. ಕುರ್ಚಿಯ ಮೇಲೆ ಕೂರಿಸಿ ಹತ್ತಿಯಿಂದ ಬೆರಳು ಸ್ವಚ್ಛ ಮಾಡುತ್ತಲೇ, ನೀನು ಅಡುಗೆ ಮಾಡಿ ಆಗಬೇಕಾದದ್ದು ಏನೂ ಇಲ್ಲ. ನೋವು ಪಟ್ಟುಕೊಳ್ಳುತ್ತಾ ಅಡುಗೆ ಕಲಿಯಬೇಕಂತಿಲ್ಲ. ಆರಾಮಾಗಿ ಇರಬಾರ್ದಾ ಅಂತ ಪ್ರಮೇಯ ಬಂದರೆ ನಾನೇ ಅಡುಗೆ ಮಾಡಿ ಹಾಕ್ತೀನಿ ಅಂದ. ಆದರೂ ಬೆಂಡೆಕಾಯಿ ಗೊಜ್ಜು ನಿಮಗಿಷ್ಟ, ಕಲಿತುಕೊಳ್ಳೋಣ ಅಂತ ಅಂದಾಗ. ಏನೂ ಬೇಕಾಗಿಲ್ಲ, ಕೊಡಿಲ್ಲಿ ಕೈ ಅಂದ. ಇಷ್ಟು ಸಣ್ಣ ಗಾಯಕ್ಕೆಲ್ಲ ಹೆದರಿದ್ರೆ ಹೇಗೆ? ಅದು ನಂಗಂತೂ ಒಂಚೂರು ನೋವಿಲ್ಲ, ನಾನೆಷ್ಟು ಗಟ್ಟಿ ಗೊತ್ತಾ ಅನ್ನುತ್ತಿದ್ದ ಹಾಗೆ ಸ್ವಲ್ಪ ಡೆಟಾಲ್ ಬೆರಳಿಗೆ ತಾಕಿಸಿದ. ಅಯ್ಯೋ ಉರಿ ಉರಿ ಎಂದು ಕಿರುಚಿಕೊಂಡಳು. ಅವನಿಗೆ ನಗು ಬಂತು. ನೀನು ಈಗಲೇ ನಂದನವನಕ್ಕೆ ಹೊರಡು, ನಾನೇ ಬಿಟ್ಟು ಬರ್ತೀನಿ. ಇಲ್ಲಿದ್ದರೆ ಏನಾದರೂ ಒಂದು ಮಾಡ್ತಾನೆ ಇರ್ತೀಯ ಅಂದ. ಹಾಗೆ ತಾನೇ ಅವಳನ್ನು ನಂದನವನಕ್ಕೆ ಕರೆದೊಯ್ದ. ಅಲ್ಲಿ ಅಳಿಯನಿಗೆ ರಾಜ ಮರ್ಯಾದೆ. ರಾಧಾಗೆ ಹೊಟ್ಟೆಯೆಲ್ಲ ಉರಿದು ಹೋಯಿತು. ಮುಖ ದುಮ್ಮಿಸಿಕೊಂಡೇ ಕುಳಿತಿದ್ದಳು. ಏನೋ ಮಗಳು ತವರಿಗೆ ಬಂದಿದ್ದಾಳೆ ಅಂತ ಉಪಚರಿಸೋದು ಬಿಟ್ಟು ಆ ಅಳಿಯನನ್ನೇ ತಲೆ ಮೇಲೆ ಹೊತ್ತುಕೊಂಡು ಕುಳಿತಿದ್ದೀರಲ್ಲ ಅಂದ್ಲು. ಅನುಪಮ ಪ್ಲೇಟಿಗೆ ಮತ್ತಷ್ಟು ತಿಂಡಿ ಹಾಕುತ್ತಲೇ, ನಿನಗೂ ಅಳಿಯ ಬರ್ತಾನಲ್ಲ, ಆಗ ಗೊತ್ತಾಗುತ್ತೆ ಕಣೆ ನಿನಗೆ. ಆಗ ನೀನು ಹೀಗೆ ನಿನ್ನ ಅಳಿಯನಿಗೆ ಸೇವೆ ಮಾಡ್ತೀಯಾ ಅಂದ್ಲು. ರಮಣ್, ಅವಳ ಅಳಿಯನಿಗೆ ಮರ್ಯಾದೆ ಕೊಡೋ ಮಾತು ಆಮೇಲೆ, ಮೊದಲು ನಿಮ್ಮ ಅಳಿಯನಿಗೆ ಮರ್ಯಾದೆ ಕೊಡೋಕೆ ಹೇಳಿ ಅತ್ತೆ ಎಂದ ತಿಂಡಿ ಬಾಯೊಳಗೆ ತುಂಬಿಕೊಂಡು. ಥಟ್ಟನೆ ಎದ್ದು ನಿಂತಳು. ಏನು ಹಾಗಂದ್ರೆ? ನಾನೇನು ನಿಮಗೆ ಮರ್ಯಾದೆ ಕೊಡೋದಿಲ್ವೇನು? ಬುದ್ಧಿ ಇಲ್ಲದೆ ಏನೇನೋ ಹೇಳಬೇಡಿ ಅಂದ್ಲು. ಇವಳ ಕೈಯಲ್ಲಿ ತ್ರಿಶೂಲ ಒಂದೇ ಕಡಿಮೆ ಎಂದುಕೊಂಡ ರಮಣ್ ಅವಳು ನಿಂತಿದ್ದ ಭಂಗಿ ನೋಡಿ. ಅನುಪಮ ಮಗಳಿಗೆ ಸರಿಯಾಗಿ ಬೈದರು. ಸುಮ್ಮನಿರೆ, ನಮ್ಮೆದುರೇ ಹೀಗೆ ಆಡ್ತೀಯ, ಅಲ್ಲಿನ್ನೆಷ್ಟು ಗೋಳು ಹುಯ್ದುಕೊಳ್ತೀಯೋ ಏನೋ ಅಂದಾಗ ಹೋಗ್ತೀನಿ ಅತ್ತೆ ಅನ್ನುತ್ತಾ ಹೊರಟೇ ಬಿಟ್ಟ. ಹೋಗ್ತೀನಿ ಅನ್ಬಾರ್ದು, ಬರ್ತೀನಿ ಅನ್ಬೇಕು ಅಂತ ಅಲ್ಲೇ ಇದ್ದ ಅನುಪಮ ಶಕುನಗಳ ಲೆಕ್ಕಾಚಾರಕ್ಕೆ ಬಿದ್ದರು. ರಾಧಾ ಸರಿಯಾಗಿ ಇನ್ನೊಂದೇ ನಿಮಿಷಕ್ಕೆ ವಾಪಸ್ ಬರ್ತೀರಾ ಅಂದ್ಲು. ಬರೋಲ್ಲ ಕಣೆ ಅಂದ. ಚಾಲೆಂಜ್ ಅಂದ್ಲು. ಅಷ್ಟರೊಳಗೆ ಅವ ಮನೆ ಹೊಸ್ತಿಲು ದಾಟಿಯಾಗಿತ್ತು. ಅನುಪಮ, ಹೇಯ್ ಹೋಗಿ ಸಾರಿ ಕೇಳಿ ಕರ್ಕೊಂಡು ಬಾ, ಬೇಸರ ಮಾಡ್ಕೊಂಡ್ರೋ ಏನೋ ಅಳಿಯಂದ್ರು ಅಂದಾಗ, ಸುಮ್ಮನೆ ಇರಮ್ಮ, ಬರ್ತಾರೆ ನೋಡ್ತಿರು ನಿನ್ನ ಅಳಿಯಂದ್ರು. 4 2 ಅಂತ ವಾಚು ನೋಡುತ್ತಲೇ ಎಣಿಸಿ 1 ಅನ್ನುವುದಕ್ಕೂ ರಮಣ್ ಬುಸುಗುಡುತ್ತಲೇ ವಾಪಸ್ ಬಂದ. ಏ ಕುಳ್ಳಿ, ನನ್ನ ಬೈಕ್ ಕೀ ಕೊಡೆ. ಅದ್ಯಾವುದೋ ಮಾಯದಲ್ಲಿ ಟೇಬಲ್ ಮೇಲಿದ್ದ ಗಾಡಿ ಕೀಲಿ ಹಿಗ್ಗರಿಸಿದಳು. ಆಗೋದಿಲ್ಲ, ಇವತ್ತು ಸಂಜೆ ಎಂಗೇಜ್ಮೆಂಟ್ ಬಟ್ಟೆ ಖರೀದಿಗೆ ಹೋಗ್ಬೇಕಂತೆ, ಅಲ್ಲಿಗೆ ಹೋಗಿ ಬಂದ ಮೇಲೆ ಕೊಡ್ತೀನಿ ಅಂದ್ಲು. ನಾನು ಬರೋಲ್ಲ ಅಂದ. ಇದು ರಿಕ್ವೆಸ್ಟ್ ಅಲ್ಲ ಆರ್ಡರ್ ಅನ್ನುತ್ತಾ ಎದ್ದು ಹೋದಳು. ಅನುಪಮಾಗೆ ಹೋಗುವಾಗ ಬರ್ತೀನಿ ಅನ್ನದೆ ಹೋಗ್ತೀನಿ ಅಂದ ಅಳಿಯ ವಾಪಸ್ಸು ಬಂದನಲ್ಲ ಅನ್ನೋದೇ ದೊಡ್ಡ ಸಮಾಧಾನ ಆಗಿತ್ತು. ದಾರಿಯಲ್ಲೇನಾದರೂ ಅವಘಡ ಆಗೋದು ತಪ್ತು ಎಂದು ಸಮಾಧಾನ ಪಟ್ಟುಕೊಂಡಿತು ಸಾತ್ವಿಕ ಮನಸ್ಸು. ಇತ್ತ ಗೋವರ್ಧನ್ ಕಲ್ಕತ್ತಾಗೆ ವಾಪಸ್ ತೆರಳಿದ್ದ. ರೀಮಾ ಹೇಗಾದರೂ ಅಮೈರಾಳಿಂದ ಅವಳಿಗೆ ರಮಣ್ ಸಿಕ್ಕ ವಿಷಯ ಹೊರತೆಗೆಯಬೇಕೆಂದುಕೊಂಡಿದ್ದಳು. ಪುಟ್ಟ, ನಿಂಗೆ ರಮಣ್ ಹೇಗೆ ಪರಿಚಯ ಅಂತ ಹೇಳಲೇ ಇಲ್ವಲ್ಲ ಅಂದಾಗ, ಅಯ್ಯೋ ಮಮ್ಮಿ, ನಾನು ಕಳೆದ ವರ್ಷ ಶಾಪಿಂಗ್ ಮಾಡೋಕೆ ಹೋದಾಗ ರಸ್ತೆಯಲ್ಲೇ ಬಿದ್ದು ಬಿಟ್ಟಿದ್ದೆ. ಏಟಾಗಿ ಸ್ವಲ್ಪ ರಕ್ತ ಕೂಡ ಹೋಯಿತು. ಆಗ ನನ್ನ ಆಸ್ಪತ್ರೆಗೆ ಸೇರಿಸಿದ್ದು, ರಕ್ತ ಕೊಟ್ಟಿದ್ದು ಎಲ್ಲ ರಮಣನೇ. ಯಾರೋ ಗುರುತು ಪರಿಚಯ ಇಲ್ಲದೆ ಇರೋರಿಗೆ ಇಷ್ಟು ಹೆಲ್ಪ್ ಮಾಡೋರು ಕಟ್ಟಿಕೊಂಡ ಹೆಂಡತಿಯನ್ನ ಅದೆಷ್ಟು ಕಾಳಜಿಯಿಂದ ನೋಡಿಕೊಳ್ಳಬಹುದು ಅನ್ನಿಸಿ ಇಷ್ಟ ಆದರು ಅಂದ್ಲು. ಇಷ್ಟ ಅಷ್ಟೇ ತಾನೇ, ಪ್ರೀತಿ ಅಲ್ವಲ್ಲ ಅಂದಾಗ, ಮಮ್ಮಿ ಪ್ರೀತಿನೇ ಅದು, ನಿಂಗೆ ಗೊತ್ತಾಗೋಲ್ಲ ಅಂದ್ಲು. ಆಗಲ್ಲಮ್ಮ, ಅವರಿಗೆ ಈಗ ಮದುವೆ ಆಗಿದೆ, ಈಗ ಅವ್ರಿಗೆ ತೊಂದರೆ ಕೊಡೋದು ಸರಿಯಲ್ಲ ಅಂದಾಗ, ಹ್ಞೂ ಅವ್ರಿಗೆ ಮದುವೆ ಆಗಲಿ ಬಿಡಲಿ, ಅವನು ನನ್ನೋನು ಅಂತ ಆವತ್ತೇ ಹೇಳಿರಲಿಲ್ವಾ ಅಂತ ಸೌಮ್ಯವಾಗಿದ್ದ ಅವಳ ಮುಖ ರೌದ್ರಾವತಾರ ತಾಳಿದ್ದೇ ರೀಮಾ ತಣ್ಣಗಾದರು. ನಮಗಿಷ್ಟವಾದೋರು ಸಂತೋಷವಾಗಿ ಇರೋದನ್ನು ಬಯಸೋದೇ ಪ್ರೀತಿ ಪುಟ್ಟ. ಎಲ್ಲೇ ಇದ್ದರೂ ಅವರು ಖುಷಿಯಾಗಿದ್ದರೆ ಸಾಕು ಅಂತ ಅನ್ಕೋಬೇಕು. ಈಗ ರಮಣ್ ಅವನ ಜೀವನದಲ್ಲಿ ಖುಷಿಯಾಗಿದ್ದನಲ್ಲ, ಅವನನ್ನು ಹಾಗೇ ಇರೋಕೆ ಬಿಟ್ಬಿಡು, ನಿನಗೆ ಅವನಿಗಿಂತ ಒಳ್ಳೆ ಹುಡುಗನನ್ನೇ ಹುಡುಕುತ್ತೀವಿ ಅಂದರು. ಅವನು ನನ್ನ ಜೊತೆಗಷ್ಟೇ ಖುಷಿಯಾಗಿರಬೇಕು, ಸುಮ್ಮನೆ ತಲೆ ತಿನ್ನಬೇಡ, ಲೀವ್ ಮೀ ಅಲೋನ್ ಮಮ್ಮಿ ಅಂದಾಗ ರೀಮಾ ಅಲ್ಲಿಂದ ಜಾಗ ಖಾಲಿ ಮಾಡಲೇಬೇಕಾಯಿತು. ಸೀದಾ ಕೋಲ್ಕತ್ತಾಗೆ ಫೋನ್ ಹಾಯಿಸಿದರು. ಹಲೋ ಕಬೀರ್, ನನ್ನ ಫ್ಲೈಟ್ ಟಿಕೆಟ್ ಬುಕ್ ಮಾಡು, ಇಲ್ಲಿದ್ದು ಮಾಡೋದೇನೂ ಇಲ್ಲ, ವಾಪಸ್ ಬರ್ತೀನಿ ಅಂತ. ಕಬೀರ್ ಗೋವರ್ಧನನ ಬಂಟ. ಮುಖದ ತುಂಬ ಗಡ್ಡ, ಕಟ್ಟುಮಸ್ತಾದ ದೇಹ, ತಲೆಗೊಂದು ಟರ್ಬನ್ ಸುತ್ತಿದರೆ ಪಂಜಾಬಿ ಎಂದು ಯಾರು ಬೇಕಾದರೂ ಹೇಳಬಹುದಿತ್ತು. ಚಿಕ್ಕ ವಯಸ್ಸಿನಲ್ಲಿ ಹೆತ್ತವರನ್ನು ಕಳೆದುಕೊಂಡು ಗೋವರ್ಧನನ ಕೈಗೆ ಸಿಕ್ಕಿದ್ದ. ಅಲ್ಲಿಂದ ಬೆಳೆದಿದ್ದು ಪಳಗಿದ್ದು ಎಲ್ಲವೂ ಗೋವರ್ಧನನ ಗರಡಿಯಲ್ಲಿಯೇ. ಗೋವರ್ಧನ್ ಕಣ್ಸನ್ನೆಯನ್ನು ಅರಿತುಕೊಂಡ 28-29 ವರ್ಷದ ತರುಣ. ನಂಬಿಕಸ್ಥ, ಆದರೆ ತೀರಾ ಕೆಟ್ಟ ಮನಸ್ಸಿನವನಲ್ಲ. ಗೋವರ್ಧನ್ ಹೇಳಿದ್ದನ್ನು ಮಾಡಲು ಮಾತ್ರ ಏಸುತ್ತಿರಲಿಲ್ಲ, ಅದೇನೇ ಆಗಿರಲಿ. ಬಟ್ಟೆ ಖರೀದಿಗೆ ಹೋದಾಗ ಎದುರಿಗೆ ಸಿಕ್ಕಿದ್ದು ಪ್ರದ್ಯುಮ್ನ. ನೀವೇನು ಇಲ್ಲಿ ಅಂತ ಇಬ್ಬರಿಗೂ ಆಶ್ಚರ್ಯ ಆಯಿತು. ನನ್ನ ತಂಗಿ ನಿಶ್ಚಿತಾರ್ಥಕ್ಕೆ ಜವಳಿ ಖರೀದಿಗೆ ಬಂದಿದ್ದೀವಿ ಎಂದರು. ಅಂದರೆ ಅನು ಅತ್ಗೆ? ಎಸ್, ನನ್ನ ತಂಗಿ. ರಾಧಾ ಅನುಪ್ರಿಯ ಕೆಲವೇ ನಿಮಿಷಗಳಲ್ಲಿ ಎಷ್ಟೋ ವರ್ಷಗಳಿಂದ ಪರಿಚಯವಿದ್ದ ಹಾಗೆ ಆಪ್ತರಾಗಿ ಬಿಟ್ಟಿದ್ದರು. ಹೆಂಗಸರೆಲ್ಲ ಅದಲ್ಲ ಇದಲ್ಲ ಎಂದು ವಸ್ತ್ರ ತೆಗೆಸಿ ರಾಶಿ ಹಾಕಿಸುತ್ತಿದ್ದರೆ ರಾಧಾ ಮಾತ್ರ ಸುಮ್ಮನೆ ಕುಳಿತಿದ್ದಳು. ಪ್ರದ್ಯುಮ್ನ, ಏನ್ ಮೇಡಮ್, ನಿಮಗೆ ಯಾವುದೂ ಇಷ್ಟವಾಗಲಿಲ್ವಾ ಎಂದ. I hate shopping. ಅದರಲ್ಲೂ ಈ ಹೆಂಗಸರ ಜೊತೆ ಬಂದ್ರಂತೂ ಮುಗಿದೇ ಹೋಯ್ತು. ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಿ ತಗೊಳ್ಳೋದು ಬಿಟ್ಟು ಇದೇ ಕಲರಲ್ಲಿ ಬೇರೆ ಡಿಸೈನ್ ತೋರಿಸಿ, ಇದೇ ಡಿಸೈನಲ್ಲಿ ಬೇರೆ ಕಲರ್ ತೋರಿಸಿ ಅಂದೇ ಮುಗಿಯುವುದಿಲ್ಲ. ಸ್ಯಾಟಿಸ್ಫ್ಯಾಕ್ಷನ್ನೇ ಇಲ್ಲ ಎಂದಾಗ ಪ್ರದ್ಯುಮ್ನನಿಗೆ ಕೈ ಎತ್ತಿ ಮುಗಿಯಬೇಕೆನಿಸಿತು. ಶಾಪಿಂಗ್ಗೆ ಇನ್ನೊಂದು ಹೆಸರೇ ಹುಡುಗಿರು. ಅಂಥದ್ರಲ್ಲಿ ನೀವು ಶಾಪಿಂಗ್ ಇಷ್ಟ ಇಲ್ಲ ಅಂತೀರಲ್ಲ, ನಿಮ್ಮ ಹಸ್ಬೆಂಡ್ ತುಂಬ ಲಕ್ಕಿ ರೀ ಎಂದ. ಅಲ್ವಾ, ನಾನು ಎಷ್ಟೋ ಸರ್ತಿ ಹೇಳಿದ್ದೀನಿ ಅವರಿಗೆ ಇದನ್ನೇ ಅಂದ್ಲು. ಮತ್ತೇನಿಷ್ಟ ನಿಮಗೆ ಅಂದಾಗ ಹೇಗೂ ಇನ್ನೂ ನೆಂಟಸ್ತಿಕೆ ಬೆಳೆಯುವುದರಿಂದ ಪ್ರದ್ಯುಮ್ನ ರಾಧಾ ಇಬ್ಬರು ಬಿಗುಮಾನ ಮರೆತು ಮಾತನಾಡಿದರು. ಒಂದು ಹಾರರ್ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಹಚ್ಚಿ ಅವಳ ಕೈಗೆ ಒಂದು ಐಸ್ ಕ್ರೀಮ್ ಟಬ್ ಕೊಟ್ಟು ಕೂರಿಸಿದರೆ ಸಾಕು, ಪ್ರಪಂಚನೇ ಮರೆತು ಹೋಗುತ್ತೆ ಅವಳಿಗೆ ಎಂದು ರಮಣನೇ ಉತ್ತರಿಸಿದ. ವಾವ್, ನಾನು ಕೂಡ ಹಾಗೇನೆ, ಸೇಮ್ ಟು ಸೇಮ್ ಅಂದ. ಅಷ್ಟು ಹೊತ್ತಿಗೆ ರಾಧಾಳನ್ನು ಯಾರೋ ಕರೆದರು. ಪುಟ್ಟ, ಈ ಸೀರೆ ಹೇಗಿದೆ ನೋಡು ಅಂತ. ಸೀರೆ ಹೆಗಲ ಮೇಲೆ ಹಾಕೊಂಡು ಬಂದು ಹೇಗಿದೆ ಅಂತ ಗಂಡನನ್ನು ಕೇಳಿದಳು. ರಮಣ್ ಚೆನ್ನಾಗಿದೆ ಅನ್ನುವುದಕ್ಕೂ ಪ್ರದ್ಯುಮ್ನ ಚೆನ್ನಾಗಿಲ್ಲ ಅನ್ನುವುದಕ್ಕೂ ಸರಿಯಾಗಿತ್ತು. ಅವಳಿಗೂ ಅಷ್ಟೇನೂ ಇಷ್ಟವಾಗಿರಲಿಲ್ಲ, ನನಗೂ ಅಷ್ಟೇನೂ ಇಷ್ಟ ಅನ್ನಿಸ್ಲಿಲ್ಲ ಅಂದ್ಲು. ಪ್ರದ್ಯುಮ್ನ ಅಂತೂ, ನನ್ನ ನಿಮ್ಮ ಟೇಸ್ಟ್ ಎಷ್ಟು ಮ್ಯಾಚ್ ಆಗುತ್ತಲ್ಲ, ನಿಮಗೆ ಮದುವೆಯಾಗಿರದೇ ಇದ್ದರೆ ನನ್ನನ್ನೇ ಮದುವೆಯಾಗುವಂತೆ ಪ್ರಪೋಸಲ್ ಇಡ್ತಿದ್ದೆ. ನೋಡೋಕ್ಕೂ ಇಷ್ಟು ಸುಂದರವಾಗಿದ್ದೀರಾ, ಬುದ್ಧಿವಂತಿಕೆಯ ಚಾರ್ಮ್ ಇದೆ ನಿಮ್ಮ ಮುಖದಲ್ಲಿ, I like you ಅಂತ ಯಾವುದೇ ನಿಷ್ಕಲ್ಮಶವಿಲ್ಲದೆ ಆರಾಮಾಗಿ ಹೇಳಿಬಿಟ್ಟ. ರಾಧಾ ಅವನ ನೇರ ನುಡಿಗೆ ಮುಜುಗರಕ್ಕೊಳಗಾದಳು. ರಮಣ್ ಪ್ರದ್ಯುಮ್ನನ ಕೊರಳ ಪಟ್ಟಿಗೆ ಕೈ ಹಾಕಿಯೇ ಬಿಡುತ್ತಿದ್ದನೇನೋ. ರಾಧಾಗೆ ಅರ್ಥವಾಗಿ ರಮಣನ ಕೈ ಗಟ್ಟಿಯಾಗಿ ಹಿಡಿದಿದ್ದರಿಂದ ಎದೆಯಲ್ಲಿ ಹತ್ತಿ ಉರಿದ ಬೆಂಕಿಯನ್ನು ಹೇಗೋ ಶಮನ ಮಾಡಿಕೊಂಡ. ರಾಧಾ ಸೀರೆ ಕೊಟ್ಟು ಬರುತ್ತೀನಿ ಅಂತ ಅಲ್ಲಿಂದ ಸರಿದು ಹೋದಳು. ಪ್ರದ್ಯುಮ್ನ, ಬ್ರದರ್, ಈ ಜನ್ಮದಲ್ಲಿ ಮದುವೆಯಾಗಿ ಬಿಟ್ರಿ, ನೆಕ್ಸ್ಟ್ ಜನ್ಮದಲ್ಲಾದರೂ ನನಗೆ ಚಾನ್ಸ್ ಕೊಡಿ ಅಂದ. ಅವನ ಹಲ್ಲು ಉದುರಿಸುವಷ್ಟು ಕೋಪ ಬಂದರೂ ಹತ್ತಿಕ್ಕಿಕೊಂಡು, ಇಲ್ಲ, ಎಲ್ಲ ಜನ್ಮದಲ್ಲೂ ನನ್ನವಳೇ ಆಗಿರಬೇಕು ಅವಳು ಅಂತ ಬ್ರಹ್ಮನತ್ರ ಸ್ಪೆಷಲ್ಲಾಗಿ ಬರೆಸಿಕೊಂಡು ಬಂದಿದ್ದೀನಿ. ಎಕ್ಸ್ಕ್ಯೂಸ್ ಮೀ ಎಂದು ಅಲ್ಲಿ ನಿಲ್ಲಲಾಗದೆ ಹೊರಟಾಗ ಹುಡುಗಿ ಒಬ್ಬಳು ನವಿಲಿನ ಹಾಗೆ ನಡೆದು ಬಂದಳು. ರಮಣ್, ಇವರು ಮಯೂರಿ ಅಂತ, ನನ್ನ ಮಾವನ ಮಗಳು ಎಂದಾಗ, ಹಾಳಾದವನು ಇಷ್ಟು ಚಂದದ ಮಾವನ ಮಗಳನ್ನಿಟ್ಟುಕೊಂಡು ಕಂಡವರ ಹೆಂಡತಿಯ ಮೇಲೆ ಕಣ್ಣು ಹಾಕ್ತಾನೆ ಡಬ್ಬ ನನ್ನ ಮಗ ಎಂದು ಮನಸ್ಸಿನಲ್ಲಿಯೇ ಬೈದುಕೊಂಡ. ಅಷ್ಟರಲ್ಲಾಗಲೇ ಮಯೂರಿಯ ಕಣ್ಣು ರಮಣನ ಮೇಲೆ ಬಿದ್ದಾಗಿತ್ತು.
ಯಾರಿವರು ಅಂತ ಪ್ರದ್ಯುಮ್ನನನ್ನು ಪ್ರಶ್ನಿಸಿದಾಗ ಅವನು ಸುಹಾಸ್ ಅವರ ಭಾವ ಎಂದ. ರಮಣ್ ವರಸೆಯಲ್ಲಿ ತನಗೇನಾಗಬೇಕೆಂದು ಚಕಚಕನೆ ತಲೆಯೋಡಿಸಿ ಭಾವಾ ಎಂದಾಗ ಪ್ರದ್ಯುಮ್ನ ಸಮೇತ ರಮಣ್ ಸಹ ಬೆಚ್ಚಿದ್ದ. ಇದ್ಯಾವುದಪ್ಪ ಹೊಸ ಕೇಸು ಅಂತ ರಮಣನ ತಲೆ ಕೆಟ್ಟು ಹೋಯಿತು. ಬಂದೆ ಒಂದು ನಿಮಿಷ ಅಂತ ಅಲ್ಲಿಂದ ಮೆಲ್ಲಗೆ ಜಾರಿಕೊಂಡ. ಮಯೂರಿ ಭಾವಾ ಈ ಸೀರೆ ಹೇಗಿದೆ ಅಂತ ಕೂಗಿದಳು. ರಮಣ್ ತಿರುಗಿ ನೋಡಲಿಲ್ಲ. ಅವನತ್ತ ಹೋಗಿದ್ದೆ ಪ್ರದ್ಯುಮ್ನ ಅವಳ ತಲೆಯ ಮೇಲೆ ಮೊಟಕಿದ. ಏನೇ ಅದು ಭಾವ ಗೀವ ಅನ್ಕೊಂಡು ಅಂತ. ಮತ್ತೆ ನೋಡೋರು ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ, ನೋಡಿದರೆ ನೋಡ್ತಾನೆ ಇರೋಣ ಅನಿಸುತ್ತೆ ಅಂತ ನುಲಿಯುತ್ತಲೇ ಹೇಳಿದಳು. ಅವರಿಗೆ ಮದುವೆ ಆಗಿದೆ ಅಂದ. ಹೌದಾ, ಒಳ್ಳೇದಾಯಿತು, ಅಕ್ಕನೂ ಇಲ್ಲೇ ಇದ್ದಾರಾ, ಮಾತಾಡ್ಸ್ಕೊಂಡು ಬರ್ತೀನಿ ಇರು ಅಂತ ಹೊರಟೇ ಬಿಟ್ಟಳು. ಪ್ರದ್ಯುಮ್ನ ಇವಳು ಈ ಜನ್ಮದಲ್ಲಿ ಬದಲಾಗೋದಿಲ್ಲ ಎಂದು ನಿಟ್ಟುಸಿರು ಬಿಟ್ಟ. ಅತ್ತ ರಮಣ್ ಒಂದು ಸೀರೆ ಇಷ್ಟಪಟ್ಟು ರಾಧಾಳನ್ನು ಹುಡುಕಿದರೆ ಅವಳು ನಾಪತ್ತೆ. ಅನುಪಮ ಸಹ ಹೊರಗೆ ಹೋಗ್ತೀನಿ ಅಂತ ಹೇಳಿ ಹೋದ್ಲು ಎಂದಷ್ಟೇ ಹೇಳಿ ಮತ್ತೆ ಬಟ್ಟೆ ರಾಶಿಯಲ್ಲೇ ಮುಳುಗಿ ಹೋದರು. ರಾಧಾ ಯಾರೋ ವ್ಯಕ್ತಿಯನ್ನ ನೋಡಿ ಹಿಂಬಾಲಿಸಿಕೊಂಡು ಹೋಗಿದ್ದಳು. ಆದರೆ ಕ್ಷಣ ಮಾತ್ರದಲ್ಲಿ ಆ ವ್ಯಕ್ತಿ ನಾಪತ್ತೆಯಾಗಿದ್ದ. ನಂದನವನಕ್ಕೆ ವಾಪಸ್ಸು ಬಂದಿದ್ದು ಸಹ ಒಬ್ಬಳೇ. ಮೊದಲೇ ಕುದಿಯುತ್ತಿದ್ದ ರಮಣ್ ಹೇಳ್ದೆ ಕೇಳದೆ ಹೋದವಳನ್ನು ಮನೆಯಲ್ಲಿ ಕಂಡಾಗ ಮತ್ತಷ್ಟು ಸಿಟ್ಟು ಬಂತು. ಜವಾಬ್ದಾರಿ ಅನ್ನೋದೇ ಇಲ್ಲ ಅಲ್ವಾ ನಿಂಗೆ? ಎಲ್ಲೆಲ್ಲಿ ಅಂತ ಹುಡುಕ್ಲಿ? ಹೀಗೆ ಮಾಡಿ ಒಂದಿನ ಖಂಡಿತ ಜೀವ ತೆಗಿತೀಯ ನೀನು ನಂದು. ಫೋನಾದರೂ ಮಾಡಿ ಹೇಳಬೇಕು ತಾನೇ ಅಂತ ಒಂದೇ ಸಮನೆ ರೇಗಿದ. ಅವಳಿಗೆ ಆ ವ್ಯಕ್ತಿಯನ್ನು ಎಲ್ಲೋ ನೋಡಿದ ನೆನಪು, ಆದರೆ ಎಲ್ಲಿ ಎಂದು ಜ್ಞಾಪಕಕ್ಕೆ ಬರುತ್ತಿರಲಿಲ್ಲ. ಅದರ ಯೋಚನೆಯಲ್ಲೇ ಇದ್ದಳು. ನಾನು ಆವಾಗಲಿಂದ ಬಡ್ಕೊಳ್ತಾ ಇದ್ದೀನಿ, ಏನು ಯೋಚನೆ ಮಾಡ್ತಾ ಇದ್ದೀಯಾ ಎಂದು ಜೋರು ದನಿಯಲ್ಲಿ ಕೇಳಿದಾಗ ಎಚ್ಚೆತ್ತಳು. ಹಾಂ, ಏನಾರು ಅಂದ್ರಾ ಅಂದ್ಲು. ಇಲ್ಲ, ಭಜನೆ ಮಾಡ್ತಿದ್ದೆ. ಅವಳು ಯಾರೋ ಮಯೂರಿಯಂತೆ ಭಾವ ಅಂತ ರಾಗ ಹಾಡ್ತಾಳೆ. ಇನ್ನೊಬ್ಬ ನನ್ನ ಕಣ್ಣೆದುರೇ ನನ್ನ ಹೆಂಡತಿಗೆ ಮದುವೆ ಪ್ರಪೋಸಲ್ ಕೊಡ್ತಿದ್ದೆ ಅಂತಾನೆ ಅಂದಾಗ ರಾಧಾಗೆ ಕುತ್ತಿಗೆಗೆ ಬಂತು. ಹೇಳದೆ ಹೋಗಿದ್ದು ತಪ್ಪೆ. ತನಗೆ ಕೋಪ ತರಿಸುವುದು ಗೊತ್ತು, ಇಳಿಸುವುದು ಗೊತ್ತಿಲ್ಲವಲ್ಲ. ಮೊದಲೇ ಆಸಾಮಿ ಈ ಪಾಟಿ ಸಿಟ್ಟಲ್ಲಿದೆ. ಅವಳಿಗೆ ಏನು ಮಾಡಬೇಕು ಎಂಬುದೇ ಹೊಳೆಯಲಿಲ್ಲ. ಅಲ್ಲೇನದು ನಿಮ್ಮ ತುಟಿಯ ಹತ್ತಿರ ಅಂದ್ಲು. ಏನು ಅಂತ ಮುಟ್ಟಿ ನೋಡಿಕೊಂಡ. ಏನಿಲ್ಲವಲ್ಲ ಅಂದ. ಇದೇ ರೀ ಇಲ್ಲಿ ಎನ್ನುತ್ತಲೇ ಅವನ ಮುಖ ಬೊಗಸೆಯಲ್ಲಿ ಹಿಡಿದು ಗಾಢವಾಗಿ ಮುತ್ತಿಟ್ಟಳು. ಈ ಕತೆ ಇನ್ನು ಮುಂದುವರೆಯುವುದು. ದಯವಿಟ್ಟು ವಿಡಿಯೋ ಇಷ್ಟ ಆಯ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. Thank you so much.